gudibande ಪಟ್ಟಣದ ಡಾಕ್ಟರ್ ಅಂಬೇಡ್ಕರ್ ವೃತ್ತದ ಬಳಿಯ ಸರ್ವೆ ನಂಬರ್ ಇನ್ನೂರ ಐವತ್ತೊಂಬತ್ತು ಬಾರ್ ಮೂರರ ಆ ಮತ್ತು ಬ ಕರಾಬು ಜಾಗದ ಬಗ್ಗೆ ಉಚ್ಚ ನ್ಯಾಯಾಲಯ ಮೂಲ ಖಾತೆದಾರರ ಪರವಾಗಿ ತೀರ್ಪು ನೀಡಿದ್ದು, ಈ ಬಗ್ಗೆ ತಾಲೂಕು ಆಡಳಿತ ಏಳು ದಿನಗಳೊಳಗೆ ಕಿಮ್ಮತ್ತು ಕಟ್ಟಲು ನೋಟಿಸ್ ನೀಡಲು ಆಗ್ರಹಿಸಿ ಇಂದು ತಾಲ್ಲೂಕು ಬಲಿಜ ಸಂಘದ ವತಿಯಿಂದ gudibande ತಾಲೂಕು ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಲಾಯಿತು.
D C D C
ಈ ಸಮಯದಲ್ಲಿ ಬಲಿಜ ಸಮುದಾಯದ ಮುಖಂಡ ಅಮರನಾರಾಯಣ ಮಾತನಾಡಿ, ಸದರಿ ಜಾಗದ ಬಗ್ಗೆ ಎಲ್ಲ ಮಾಹಿತಿ ಹಾಗೂ ದಾಖಲೆಗಳನ್ನು ಸಲ್ಲಿಸಲಾಗಿದ್ದರೂ ಇಲ್ಲಿಯವರೆಗೆ ಕಿಮ್ಮತ್ತು ಕಟ್ಟಲು ನೋಟಿಸ್ ನೀಡಲಾಗಿಲ್ಲ. ತಾಲೂಕು ಆಡಳಿತ ಈ ಕೂಡಲೇ ಈ ಬಗ್ಗೆ ಕ್ರಮ ಕೈಗೊಳ್ಳಲು ಆಗ್ರಹಿಸಿದರು.
ಗುಡಿಬಂಡೆಯ ಸ ತಾಲೂಕು ಗ್ರಾಮದ ಸರ್ವೆ ನಂಬರ್ ಇನ್ನೂರ ಐವತ್ತೊಂಬತ್ತು ಮೂರು, ಇದು ಇದರಲ್ಲಿ ವಿಸ್ತೀರ್ಣ ಮೂವತ್ತೊಂಬತ್ತು ಗುಂಟೆ, ಹಾಗೆ ಎ ಕರಾಬು ಒಂಬತ್ತು ಗುಂಟೆ, ಬಿ ಕರಾಬು ಎರಡು ಗುಂಟೆ ಬಾಬತ್ತಿನಲ್ಲಿ ಮೆಮೊರಂಡಮ್ ಕೊಡೋದಕ್ಕೆ ಇಲ್ಲಿ ಬಂದಿದ್ದೀವಿ. ಇದು ನಮ್ಮ ಬಲಿ ಸಂಘ ಸಮುದಾಯದಿಂದ ಜಿ ಟಿ ಶ್ರೀನಿವಾಸ್ ಪೂಲ ತಿರುಮರಾಯಪ್ಪ ಇವರಿಗೆ ಸಂಬಂಧಿಸಿದ ಪ್ರಾಪರ್ಟಿ ಆಗಿದ್ದು, ಇದರ ಬಗ್ಗೆ ಈಗಾಗಲೇ ಸರ್ಕಾರದಲ್ಲಿ ಮನವಿಗಳನ್ನ ಕೊಟ್ಟಿದ್ದೀವಿ. ಈ ಮನವಿಗಳನ್ನ ಸರ್ಕಾರ ಪರಿಗಣನೆಗೆ ತೆಗೆದುಕೊಂಡಿಲ್ಲ. ನಮ್ಮ ಬಗ್ಗೆ ಎ ಕರಾಬು ಬಿ ಕರಾಬು ಎರಡೂ ಸಹ ನಮಗೆ ಕೊಡಬೇಕು ಅಂತ ಅವರು ವೈಯಕ್ತಿಕವಾಗಿ ಅರ್ಜಿಗಳು ಕೊಟ್ಟಿದ್ದಾರೆ. ಆದರೆ ಸರ್ಕಾರ ಪರಿಗಣನೆ ತೆಗೆದುಕೊಳ್ಳದೆ ಇಲ್ಲಿವರೆಗೂ ಇದನ್ನ ನಮಗೆ ಕೊಟ್ಟಿಲ್ಲ. ಇದನ್ನ ಅನುಮತಿ ನೀಡಬೇಕು ಅಂತ ಡಿ ಸಿ ಅವರು ಸಹ ಕೇಳಿದ್ದಾರೆ. ಆ ನಾವು ಅನುಮತಿ ಕೊಡಬೇಕಾದ್ರೆ ಕಿಮ್ಮತ್ ಕಟ್ಟಬೇಕು ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಈ ಎಲ್ಲಾ ಸಂಬಂಧಪಟ್ಟ ದಾಖಲೆಗಳು, ಈ ಜಮೀನಿಗೆ ಸಂಬಂಧಪಟ್ಟ ಎಲ್ಲಾ ದಾಖಲೆಗಳು ಸಹ ಒದಗಿಸಿಕೊಟ್ಟಿದ್ದಾರೆ. ಈ ದಿನ ಈ ಒಂದು ಜಮೀನನ್ನು ನಮ್ಮ ಗುಡಿಬಂಡೆಯ ತಾಲೂಕ್ ಬಲಿ ಸಂಘಕ್ಕೆ ಈ ಸಮುದಾಯದವರಿಗೆ ಕೈವಾರ ತಾತಯ್ಯ ಪುತ್ಳಿಯನ್ನು ನೇಮಿಸಿಕೊಳ್ಳಲು ಇದನ್ನ ನಮ್ಮ ಬಲಿ ಸಮುದಾಯಕ್ಕೆ ಇವರು ನೀಡೋದಕ್ಕೆ ಸಿದ್ಧರಾಗಿದ್ದಾರೆ. ಈ ಒಂದು ಜಮೀನು ಬಲಿಜಿಗರಿಗೆ ಸೇರಿರ್ತಕ್ಕಂತಹ ಜಮೀನಾಗಿರುವುದರಿಂದ ನಮ್ಮ ಈ ಒಂದು ಸಮುದಾಯಕ್ಕೆ ಬ ನೀಡ್ತಾ ಇರೋದ್ರಿಂದ ಈ ಜಿ ಡಿ ಶ್ರೀನಿವಾಸರವರಿಗೆ ಈ ಒಂದು ಎಲ್ಲರ ಪರವಾಗಿ ಧನ್ಯವಾದಗಳು.
ನಂತರ ಮುಖಂಡ ಅಂಬರೀಶ್ ಮಾತನಾಡಿ, ಈ ಜಾಗವನ್ನು ಖಾತೆದಾರ ಜಿ ಟಿ ಶ್ರೀನಿವಾಸ್ ಬಲಿಜ ಸಮುದಾಯದ ಗುರುಗಳಾದ ಕೈವಾರ ಶ್ರೀ ನಾರಾಯಣ ಯತಿಗಳ puttali ಸ್ಥಾಪನೆಗಾಗಿ ತಾಲೂಕು ಬಲಿಜ ಸಂಘಕ್ಕೆ ನೀಡಲಿದ್ದಾರೆ ಎಂದು ತಿಳಿಸಿದರು.
ಏನಿವತ್ತಿನ ದಿನ ನಮ್ಮ ತಾಲೂಕು ಬಲಿಜ ಸಂಘದ ವತಿಯಿಂದ ನಾವು ಮಾನ್ಯ ದಂಡಾಧಿಕಾರಿಗಳೇ ಒಂದು ಮನವಿ ಪತ್ರ ನೀಡಕ್ ಬಂದಿದ್ವಿ. ಏನ್ ವಿಚಾರ ಅಂತಂದ್ರೆ, ಸುಮಾರು ಎರಡು ತಿಂಗಳ ಹಿಂದೆ ನಮ್ಮ ಒಂದು ನಮ್ಮ ಜಿ ಟಿ ಎಸ್ ಸೀನಪ್ಪ ಸೇರಿದಂತ ಒಂದು ಜಾಗ ಜಾಗದಲ್ಲಿ ಅವ್ರು ನಮ್ಮ ಸಂಘದಲ್ಲಿ ಬಂದು ಹೇಳಿದ್ರು, ನಮ್ಮ ಒಂದು ಕೈವಾತದ ಪುತ್ಥಳಿಗೆ ಈ ಜಾಗವನ್ನು ನಾವು ಕೊಡ್ತೀವಿ ಅಂತ ಹೇಳಿದ್ವಿ. ಆಗ ನಮ್ಮ ಎಲ್ಲ ಸಂಘದ ಎಲ್ಲ ಬಲಿ ಸಂಘದ ಎಲ್ಲ ಸದಸ್ಯರು, ಅಧ್ಯಕ್ಷರೆಲ್ಲ ಒಪ್ಕೊಂಡು ಅವಾಗಿಂದ ನಾವು ನಾವೆಲ್ಲ ಒಂದು ದಿನಾಂಕವನ್ನು ನಿಗದಿಪಡಿಸಿ ಅವತ್ತು ಪೂಜೆ ಮಾಡ್ತಾ ಇದ್ವಿ. ಆ ಸಂದರ್ಭದಲ್ಲಿ ಸ್ವಲ್ಪ ಐದು ಗಂಟೆಗಳು ನಡೆಯಿತು. ಮತ್ತೆ ಏನಾಯ್ತು ಅಂದ್ರೆ ಎಲ್ಲರನ್ನು ಕೂಡಿಸಿ ಸಮಾಧಾನ ಮಾಡಿ ಒಂದು ಮೀಟಿಂಗ್ ಸಭೆಯನ್ನು ಮಾಡಿದ್ರು. ಆ, ಮತ್ತೆ ದಾಖಲೆಗಳೆಲ್ಲ ಪರಿಶೀಲಿಸಿ ಮತ್ತೆ ಇದನ್ನ ಯಾರು ಸೇರ್ಬೇಕು ಏನಂತ ಹೇಳ್ತೀವಿ ಅಂತ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳಿದ್ರು. ಆ, ಇದುವರೆಗೂ ನಮ್ಗೆ ಎರಡು ತಿಂಗಳಾಗಿದೆ, ಇದ್ರ ಬಗ್ಗೆ ಯಾವುದೇ ನಮ್ಗೆ ಮಾಹಿತಿ ಕೊಟ್ಟಿಲ್ಲ. ನಮ್ಮ ಅಧ್ಯಕ್ಷ ಆಗಿರ್ಬೋದು, ನಮ್ಮ ಸೆಕ್ರೆಟರಿ ಆಗಿರ್ಬೋದು, ಮಾಹಿತಿ ಕೊಟ್ಟಿಲ್ಲ. ನಾವ್ ಏನ್ ಹೇಳೋದಂದ್ರೆ ಮೂಲ ಜಾಗ ಅದು ನಮ್ಮ ಹನ್ನೊಂದು ಜನ ಮಾಲೀಕರು ಹನ್ನೊಂದು ಜನ ಇದುವರೆಗೂ ಬಲಿ ಸಮುದಾಯ ಆಗಿರೋದ್ರಿಂದ ಅದಕ್ಕೆ ನಮ್ಮ ನಮ್ಮ ಸೀನಪ್ಪ ಅವರು ನಮ್ಮ ಸೀನಪ್ಪಣ್ಣ ಅವರು ನಮ್ಮ ಬಲಿ ಸಂಘಕ್ಕೆ ಈ ಜಾಗವನ್ನು ಕೊಡ್ತಾ ಇದ್ದಾರೆ. ಅವ್ರು ನಮ್ಮ ಸಂಘದ ಅಭಿನಂದನೆ ತಿಳಿಸ್ತಾ ಇದೀವಿ. ನೋಡಿ ಹೇಳ್ಬೇಕಂದ್ರೆ ನಿಜವಾಗ್ಲೂ ನಮ್ಮ ಬಲಿ ಸಂಘದವರು ನಾವು ಯಾವುದೇ ಒಂದು ಹೋರಾಟ ಮಾಡ್ದಿರಾ ನಾವು ಹೊರ ಯಾಕಿದೆ ಅಂದ್ರೆ ಕಾನೂನು ರೀತಿಯಾಗಿ ಹೋಗ್ಬೇಕಂತ ಹೇಳ್ಬಿಟ್ಟು ಇವತ್ತಿಂದ ನಾವೆಲ್ಲರೂ ಕಾನೂನು ರೀತಿಯ ಹೋರಾಟ ಮಾಡ್ತಾ ಇದೀವಿ.
ಈ ಕುರಿತಾದ ಮನವಿ ಪತ್ರವನ್ನು gudibande ತಹಸೀಲ್ದಾರ್ ಸಿಬ್ಗತುಲ್ಲಾರವರಿಗೆ ತಾಲೂಕು ಬಲಿಜ ಸಂಘದ ವತಿಯಿಂದ ಸಲ್ಲಿಸಲಾಯಿತು. ಈ ಸಮಯದಲ್ಲಿ ತಾಲೂಕು ಬಲಿಜ ಸಂಘದ ಅಧ್ಯಕ್ಷ ಮಾಚಾವಲಹಳ್ಳಿ ವೆಂಕಟರಾಯಪ್ಪ, ಕಾರ್ಯದರ್ಶಿ ಶ್ರೀನಿವಾಸ್ ನಾಯ್ಡು, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ವಿಕಾಸ್, ಪದಾಧಿಕಾರಿಗಳು ಹಾಗೂ ಮುಖಂಡರಾದ ಶಂಭು ನಾಯ್ಡು, ದ್ವಾರಕಾನಾಥ್ ನಾಯ್ಡು, ರಾಜಣ್ಣ, ನಾಮಗೊಂಡ್ಲು ಶಂಕರಪ್ಪ, ಕಂಡಕ್ಟರ್ ಸೀನಪ್ಪ, ರಾಜಗೋಪಾಲ್, ಅಂಬರೀಶ್, ಪ್ರೆಸ್ ಶಿವಪ್ಪ, ಗಾಂಧಿ ಶ್ರೀನಿವಾಸ್, ಡೈರಿ ನಾಗರಾಜ್, ವೆಂಕಟೇಶ್, ರಾಜೇಶ್, ಜಗನ್ನಾಥ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.